ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರ್ತೀನಂದ್ರೆ ಬರ್ಬೋದಾ? ಬಂದು ವಿಚಾರಣೆಯನ್ನ ಫೇಸ್ ಮಾಡ್ತಾರಾ?
ಮಾಡಬೇಕು, ಅವ್ನು ಮಾಡಿರೋ ಕೆಲಸ ಅದೇ ಮಾಡಲೇಬೇಕು.
ಬಟ್ ಆದ್ರೆ ಪ್ರಜ್ವಲ್ ರೇವಣ್ಣ ಏನ್ ಹೇಳ್ತಿದ್ದಾರೆ, ಇವೆಲ್ಲ ರಾಜಕೀಯ ಪಿತೂರಿ, ನಾನು ಅದಕ್ಕೆ ಐಸೋಲೇಟ್ ಆಗಿದ್ದೆ ಅಂತ ಹೇಳ್ತಾರೆ.
ಆಹಾ, ಅದು ಹೆಂಗೆ ಇಷ್ಟು ದಿವಸ ಇಲ್ಲಿದ್ದು ಇವಾಗ ಹೆಂಗೆ ಹೋಗ್ಬಿಟ್ಟ ಅಲ್ವಾ? ಇವಾಗ ಭಾರತದಲ್ಲಿ ಎಲ್ಲರೂ ಸುಮ್ಮ ಸುಮ್ಮನೆ ಯಾರು ಹೇಳಲ್ಲ ಅಲ್ವಾ? ಹ್ಞೂ, ಅದೆಲ್ಲ ಸುಳ್ಳು. ತಪ್ಪು ಮಾಡಿರೋದು ತಪ್ಪು, ಅವ್ನು ಬಿಟ್ಟು ಹೋಗಿರೋದು ತಪ್ಪು. ಹ್ಞೂ, ಬಿಟ್ಟು ಹೋಗಿದ್ದಾನೆ ಅಂಥದ್ದು ಎಂಥದ್ದು ಅವ್ನು ಮಾಡಿರೋದು. ಯಾರು ಸುಳ್ಳು ಹೇಳಲ್ಲ. ಒಬ್ಬ ವ್ಯಕ್ತಿ ಮೇಲೆ ಯಾರು ಸುಳ್ಳು ಸುಳ್ಳು ಹೇಳಕ್ಕೆ ಬರಲ್ಲ.
ಬಟ್ ಪ್ರಜ್ವಲ್ ರೇವಣ್ಣ ಇವಾಗ ಹೇಳ್ತಿರೋದು ಇವೆಲ್ಲ ರಾಜಕೀಯವಾಗಿ ಆಗಿದ್ದು, ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ ಎಲ್ಲರಿಗೂ ಅಂತ ಹೇಳ್ತಿದ್ದಾರೆ ವಿಡಿಯೋದಲ್ಲಿ.
ಕ್ಷಮೆ ಕೇಳೋದು ಮಾಡೋದು ಮಾಡಿಬಿಟ್ಟು ಕ್ಷಮೆ ಕೇಳಿದ್ರೆ ಏನು ಪ್ರಯೋಜನ ಅಲ್ವಾ? ತಪ್ಪು ಮಾಡೋದು ತಪ್ಪು, ತಪ್ಪು ಒಪ್ಕೋಬೇಕು ಅವನು. ಹ್ಞೂ ಅಲ್ವಾ? ಈ ಕ್ಷಮೆ ಕೇಳೋದು ಅವ್ನು ತಪ್ಪು ಮಾಡಿದ್ದಕ್ಕೆ ಅಲ್ವಾ ಕ್ಷಮೆ ಕೇಳ್ತೀನಿ ಅಂತಾನೆ ಅಲ್ವಾ? ಹ್ಞೂ, ಮತ್ತೆ ಅವ್ನು ಮಾಡಿರೋ ತಪ್ಪು ಅವನಿಗೆ ಗೊತ್ತಾಗ್ಬೇಕು.
ಪ್ರಜ್ವಲ್ ರೇವಣ್ಣ ಮೂವತ್ತೊಂದನೇ ತಾರೀಕು ಭಾರತಕ್ಕೆ ಬರ್ತೀನಿ ಅಂತ ವಿಡಿಯೋ ಮಾಡಿ ಹಾಕಿದ್ದಾರೆ ಒಂದು ತಿಂಗಳ ಆದ್ಮೇಲೆ. ಏನ್ ಹೇಳ್ತೀರಾ ನೀವು ಇದ್ರ ಬಗ್ಗೆ, ಈ ಪ್ರಕರಣದ ಬಗ್ಗೆ?
ಬರೋದು ಒಳ್ಳೆಯದು. ಬಂದ ಮೇಲೆ ಇಲ್ಲಿ ಇದ್ದುಕೊಂಡು ಅವರು ಎದುರಿಸ್ಬೇಕು ಅದ್ರ ಬಗ್ಗೆ, ಏನು ಅದ್ರ ಮೇಲೆ ಫೈಟ್ ಮಾಡಬೇಕು, ನಿಜಾನ ಸುಳ್ಳ ಏನು ಅಂತ. ಅದನ್ನು ಕೇಳಿದಾಗ ಹೊರಗೆ ಬರುತ್ತೆ ಏನು ಅಂತ. ಆವಾಗ ಅದಕ್ಕೆ ಮುಂಚೆನೇ ಅಲ್ಲಿ ಇದ್ಕೊಂಡು ಇಲ್ಲಿ ಹೇಳ್ತಿದ್ರೆ ಅದು ಸರಿ ಇಲ್ಲ. ಇಲ್ಲಿ ಬಂದು ಮಾತಾಡಬೇಕು ನಾವು ಹೇಳೋದು. ಇನ್ನೇನು ಹೇಳಬೇಕು?
ಸೊ ಪ್ರಜ್ವಲ್ ರೇವಣ್ಣ ಇನ್ನೊಂದ್ ಕಡೆ ಹೇಳ್ತಾರೆ, ಇವೆಲ್ಲ ರಾಜಕೀಯ ಪಿತೂರಿ, ನಾನ್ ತಪ್ಪು ಮಾಡಿಲ್ಲ, ರಾಜಕೀಯವಾಗಿ ನನ್ನ ಬೆಳವಣಿಗೆ ಮೇಲೆ ಇವ್ರು ಕಣ್ಣು ಹಾಕ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಅದನ್ನು ನಾವು ಒಪ್ಕೊಳ್ಳೋಣ, ಅವ್ರು ಹೇಳೋದಿಲ್ಲ. ಇಲ್ಲಿ ಬಂದು ಮಾತಾಡಬೇಕು, ನಮ್ಮ ದೇಶಕ್ಕೆ ಬರಬೇಕು, ಇಲ್ಲಿ ಬಂದು ಅದನ್ನು ಫೈಟ್ ಮಾಡಬೇಕು. ಅಲ್ಲಿ ಇದ್ಕೊಂಡು ಹೇಳೋದ್ರಿಂದ ಅದಕ್ಕೆ ಬೆಲೆ ಇಲ್ಲ. ಇಲ್ಲಿ ಬಂದು ಗ ಮಾತಾಡಿ, ನಿನ್ನ ಆಸನಕ್ಕೆ ಬಂದು ನೀನು ಅಲ್ಲಿ ಫೈಟ್ ಮಾಡಿ ವಾದ ಮಾಡಬೇಕು ಅದ್ರ ಬಗ್ಗೆ. ಆಗ ಅದಕ್ಕೆ ಬೆಲೆ ಬರೋದು. ನೀನು ತಪ್ಪು ಮಾಡಿದೀಯಾ ತಪ್ಪು ಮಾಡಿಲ್ಲ ಅನ್ನೋದಕ್ಕೆ ಗೌರ್ಮೆಂಟ್ ಇದೆ, ಶಿಕ್ಷೆ ಕೊಡಲಿಕ್ಕೆ ಇದೆ, ಪಬ್ಲಿಕ್ ಇದೆ, ಹೇಳ್ತಾರೆ ಅವಾಗ ಅಲ್ವಾ? ಆದರೂ ನಾವು ಕಾದು ನೋಡಬೇಕು. ನೀವು ಹೊರದ ದೇಶದಲ್ಲಿ ಇದ್ಕೊಂಡು ಹೇಳೋದ್ರಿಂದ ಅದು ಬೆಲೆ ಇಲ್ಲ ಅದಕ್ಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.